ಹಲೋ ಎವ್ರಿವನ್, ನಮಸ್ಕಾರ. ಸರಳ ಸೊರಗು ಚಾನಲ್ಗೆ ಸ್ವಾಗತ. ನಾನು ಜ್ಯೋತಿ. ಫ್ರೆಂಡ್ಸ್, ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಬ್ಬದ ದಿವಸ ಮುದ್ದಾದ ಹೆಣ್ಮಕ್ಳ ಕೈಲಿ ಎಳ್ಳು ಬೆಲ್ಲ ಈಸ್ಕೊಳ್ಳೋದೇ ಒಂಥರ ಖುಷಿ. ಅವಕ್ಕೂ ಅಷ್ಟೇ ಬಣ್ಣ ಬಣ್ಣದ ಬಟ್ಟೆ ಹಾಕ್ಕೊಂಡು ಮೇಕಪ್ ಮಾಡಿಕೊಂಡು ಮನೆ ಮನೆಗೂ ಹೋಗಿ ಎಳ್ಳು ಬೆಲ್ಲ ನಾನೇ ಕೊಡ್ತೀನಿ ನನ್ನ ಕೈಯಾರೆ ಅಂತ ಹೇಳಿ ಕೊಟ್ಟು ಬರ್ತಾರೆ. ಆದಷ್ಟು ಚಿಕ್ಕ ಮಕ್ಕಳು ಇದ್ದಾಗಲೇ ಅವ್ರಿಗೆ ಅಭ್ಯಾಸ ಮಾಡಿಸ್ಬಿಟ್ರೆ, ನೀನು ಎಳ್ಳು ಬೆಲ್ಲ ಕೊಡಬೇಕು ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳಿದ್ರೆ ಅವ್ರು ದೊಡ್ಡವರಾಗ್ತಾ ಆಗ್ತಾ ನೀನು ಎಳ್ಳು ಬೆಲ್ಲ ಇನ್ನೂ ಮಾಡೇ ಇಲ್ಲ, ಹಬ್ಬ ಬಂತು ಅಂತ ಅವರೇ ಹೇಳ್ತಾರೆ. ಮತ್ತು ದೊಡ್ಡವರಾಗ್ತಾ ಆಗ್ತಾ ತಮ್ಮ ಮುಂದಿನ ಪೀಳಿಗೆಗೂ ಕೂಡ ಅಭ್ಯಾಸ ಮಾಡಿಸ್ತಾರೆ. ತಮ್ಮ ಟ್ರೆಡಿಷ್ನಲ್ನ ಹೇಗೆ ಮಾಡಬೇಕು, ಹೇಗೆ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ. ಬನ್ನಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಮೊದಲಿಗೆ ನೋಡಿ, ಕೊಬ್ಬರಿನ ನಾನು ಎರಡು ಹೋಳುಗಳಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮೇಲ್ಗಡೆ ಸಿಪ್ಪೆ ತಕ್ಕೊಂಬಿಡೋಣ. ಅದು ಸಿಪ್ಪೆ ಇದ್ದರೆ ಏನೋ ಒಂಥರ ಅಷ್ಟು ಲುಕ್ಕಾಗಿ ಕಾಣಿಸಲ್ಲ, ಅದಕ್ಕೆ ಅದನ್ನು ತಕ್ಕೊಂಬಿಡೋಣ, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಆದಷ್ಟು ಕೈ ಹುಷಾರು, ಮೇಲ್ಗಡೆ ಸಿಪ್ಪೆ ತುರಿಬೇಕಾದ್ರೆ ಕೈ ಕುಯ್ಕೊಂಡೇ ಬಂದಂಗೆ ಆಗ್ಬಿಡುತ್ತೆ. ಈ ಉಗುರುಗಳು ಬೆಳೆಸ್ಕೊಂಡಿದ್ರಂತೂ ಉಗುರನ್ನೇ ಕಿತ್ಕೊಂಬಂದ್ಬಿಡುತ್ತೆ. ತುಂಬ ಹುಷಾರಾಗಿ ನೀವು ತುರ್ಕೋಬೇಕಾಗುತ್ತೆ. ಪೂರ್ತಿಯಾಗಿ ಒಂದು ಸ್ವಲ್ಪನೂ ಉಳಿಬಾರ್ದು, ಆ ಥರ ಮೇಲ್ಗಡೆ ಸಿಪ್ಪೆನೆಲ್ಲ ಪೂರ್ತಿ ಚೆನ್ನಾಗಿ ತುರ್ಕೋಬೇಕಾಗುತ್ತೆ. ಪೂರ್ತಿಯಾಗಿ ತುರಿದು ಆಗಿದೆ ನೋಡಿ, ಈ ಥರ ಇರಬೇಕು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕೊಬ್ಬರಿನ ನೋಡಿ ಈ ಥರ ಚಿಕ್ಕ ಚಿಕ್ಕ ಸ್ಲೈಸ್ ಆಗಿ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು, ತೀರಾ ದಪ್ಪದಾಗಿ ಕಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ತುಂಬ ದಪ್ಪ ದಪ್ಪ ಇದ್ದರೆ ಕೊಬ್ಬರಿ ಅಷ್ಟು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಉದ್ದುದ ಕೊಬ್ಬರಿಗಳನ್ನ ನೋಡಿ ಈ ಥರ ಎಲ್ಲ ಒಟ್ಟಿಗೆ ಇಟ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಈಸಿ ಕೂಡ ಮತ್ತು ಬೇಗನೂ ಆಗೋಗುತ್ತೆ. ತುಂಬ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಅರ್ಧ ಹೋಳಿತ್ತಲ್ಲ, ಅದನ್ನು ನಾನು ಇದೇ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಬೆಲ್ಲನ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗೆ ಬೆಲ್ಲದಚ್ಚು ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡ ಬೆಲ್ಲದಚ್ಚು ಬರುತ್ತಲ್ಲ, ಅದನ್ನು ತೊಗೊಳಕ್ಕೆ ಹೋಗ್ಬಿಡಿ, ಅದನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇದು ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ ನಾನು. ಅಚ್ಚ ಬೆಲ್ಲನೇ ತೊಗೊಳ್ಳಿ, ಉಂಡೆ ಬೆಲ್ಲ ಎಲ್ಲ ತೊಗೊಳಕ್ಕೆ ಹೋಗ್ಬಿಡಿ. ಉಂಡೆ ಬೆಲ್ಲ ಏನಾಗುತ್ತೆ, ಪುಡಿ ಪುಡಿ ಆಗ್ಬಿಡುತ್ತೆ. ಅಚ್ಚ ಬೆಲ್ಲದಷ್ಟು ನೀಟಾಗಿ ಕಟ್ ಮಾಡೋಕ್ಕಾಗಲ್ಲ. ನಾನಿಲ್ಲಿ ದೊಡ್ಡ ಚಾಕು ತೊಗೊಂಡು ಟ್ರೈ ಮಾಡಿದೆ, ಆಗುತ್ತಾ ನೋಡೋಣ ಅಂತ ಹೇಳಿ, ಬಟ್ ಆಗಲಿಲ್ಲ. ಅದಕ್ಕೆ ಇವಾಗ ನಾನು ಚಿಕ್ಕ ಚಾಕು ತೊಗೋತಾ ಇದ್ದೀನಿ. ತುಂಬ ಈಸಿ ಇದರಲ್ಲಿ ಕಟ್ ಮಾಡ್ಕೊಳ್ಳೋದು, ತುಂಬ ಬೇಗನೂ ಆಯಿತು. ಬೆಲ್ಲದ ಮೇಲೆ ಸ್ವಲ್ಪ ತುದಿಗಾದಾಗೆ ಚಾಕುನಿಟ್ಕೊಂಡು ಕಲ್ಲಲ್ಲಿ ಕುಟ್ಕೊಳ್ಳಿ, ಚಾಕು ಮೇಲೆ ಕುಟ್ಟಿ, ಆವಾಗ ನೀಟಾಗಿ ಕಟ್ಟಾಗುತ್ತೆ. ನಾನಿಲ್ಲಿ ಬೆಲ್ಲನ ತೀರಾ ಚಿಕ್ಕ ಸೈಜೂ ಅಲ್ಲ, ತೀರಾ ಮೀಡಿಯಮ್ ಸೈಜು ಅಲ್ಲ, ಆ ಥರ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್ ಕಟ್ ಮಾಡ್ಕೋಬೋದು, ಇನ್ನೂ ಚಿಕ್ಕದು ಬೇಕು ಅನ್ನೋದಾದರೆ.
ಎಲ್ಲ ಬೆಲ್ಲನೂ ಇದೇ ರೀತಿ ಮೆಥಡಲ್ಲಿ ಕಟ್ ಮಾಡ್ಕೊಳ್ಳಿ. ತುಂಬ ಈಸಿ ಮೆಥಡ್ ಇದು. ಆದಷ್ಟು ಚಿಕ್ಕ ಚಾಕು ಬಳಸಿ ಕಟ್ ಮಾಡ್ಕೋಬೇಕಾದ್ರೆ. ಕೊಬ್ಬರಿ ಮತ್ತು ಬೆಲ್ಲನ ಎಲ್ಲ ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗುತ್ತೆ. ಒಂದೆರಡು ಅವರ್ ಒಣಗಿಸ್ಕೊಂಡ್ರೆ ಸಾಕು. ಬೆಲ್ಲ ಮತ್ತು ಕೊಬ್ಬರಿ ಇರೋ ತಟ್ಟೆಗಳ ಮೇಲೆ ಈ ಥರ ವೇಲ್ನ ಮುಚ್ಚಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಪಕ್ಷಿಗಳು ಬಂದು ಗಲೀಜು ಮಾಡೋದಾಗಲಿ ಅವನ್ನ ತಿನ್ನೋದಾಗಲಿ ಮಾಡೋದಿಲ್ಲ, ಮತ್ತು ಧೂಳು ಬೀಳೋದಿಲ್ಲ. ಈ ಎರಡೂ ಈ ಥರ ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದ್ರಿಂದ ಆ ಬೆಲ್ಲದಲ್ಲಿರುವಂಥ ಅಂಟಿನ ಅಂಶ ಇರುತ್ತಲ್ಲ ಅದೆಲ್ಲ ಹೋಗಿ ಕೈಗೆ ಅಂಟಿಸಲ್ಲ, ಮತ್ತು ಕೊಬ್ಬರಿಲಿರುವಂಥ ತೇವದ ಅಂಶ ಇರುತ್ತಲ್ಲ ಅದೆಲ್ಲ ನೀಟಾಗಿ ಡ್ರೈ ಆಗಿಬಿಡುತ್ತೆ. ಇದರಿಂದ ಎಳ್ಳು ಬೆಲ್ಲನ ಒಂದು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ನೆಕ್ಸ್ಟು ಒಂದು ಬಾಣಲೆಯಲ್ಲಿ ಎಳ್ಳು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಕೆಂಬಣ್ಣ ಬರೋವರೆಗೂ. ಫ್ರೆಂಡ್ಸ್, ನಾನಿಲ್ಲಿ ಎಳ್ಳನ್ನ ಮುಕ್ಕಾಲು ಕಪ್ನಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಬೇಕಿದ್ದರೆ ಇನ್ನೂ ಜಾಸ್ತಿ ಬೇಕು, ನಮ್ಮ ಮನೇಲಿ ಎಳ್ಳು ತಿಂತಾರೆ ಜಾಸ್ತಿ ಅನ್ನೋದಾದರೆ ಜಾಸ್ತಿ ಹಾಕೋಬೋದು. ಕೆಲವರು ಹೀಟ್ ಅಂತ ಜಾಸ್ತಿ ತಿನ್ನಲ್ಲ ಎಳ್ಳನ್ನ. ಇವಾಗ ಇದಾಗಿದೆ, ಇದನ್ನು ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಇವಾಗ ಅದೇ ಬಾಣಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರಿತಾ ಇದ್ದ ಹಾಗೆ ಕಡಲೆಕಾಯಿ ಬೀಜದ ಮೇಲಿರೋ ಸಿಪ್ಪೆ ಎಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು. ಇವಾಗ ಇದಾಗಿದೆ, ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನೀಗ. ಇದನ್ನು ಇಳಿಸ್ಕೊಂಡು ಇದ್ರ ಮೇಲಿರೋ ಸಿಪ್ಪೆಗಳನ್ನೆಲ್ಲ ತೆಕ್ಕೊಂಬಿಡೋಣ. ಆದಷ್ಟು ಕೈ ಯೂಸ್ ಮಾಡಿ ಸಿಪ್ಪೆಗಳನ್ನೆಲ್ಲ ತಕ್ಕೊಳ್ಳಿ. ನೋಡಿ, ಈ ಥರ ಉಜ್ಕೊಂಡು ಉಜ್ಕೊಂಡು ಲೈಟಾಗಿ ಉಜ್ಕೊಳ್ಳಿ, ಜಾಸ್ತಿ ಒತ್ತಿ ಉಜ್ಜಕ್ಕೆ ಹೋಗ್ಬಿಡಿ, ಇಲ್ಲಾಂದರೆ ಪುಡಿ ಪುಡಿ ಆಗ್ಬಿಡುತ್ತೆ ಕಡಲೆಕಾಯಿ ಬೀಜ ಎಲ್ಲ. ಸಿಪ್ಪೆನೆಲ್ಲ ಪೂರ್ತಿಯಾಗಿ ಬಿಡಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಇರಬೇಕು. ಕಡಲೆಕಾಯಿ ಬೀಜನ ನಾನಿಲ್ಲಿ ಒಂದು ಕಪ್ಪಿನಷ್ಟು ಪೂರ್ತಿಯಾಗಿ ತೆಗೆದುಕೊಂಡಿದ್ದೀನಿ. ಮತ್ತು ಕೊಬ್ಬರಿನ ಮುಕ್ಕಾಲು ಕಪ್ಪಷ್ಟಾಗಿದೆ ಸಣ್ಣದಾಗಿ ಹೆಚ್ಕೊಂಡ್ಮೇಲೆ ಒಂದು ಕೊಬ್ಬರಿ ಪೂರ್ತಿಯಾಗಿ ಹೆಚ್ಕೊಂಡಿರುವಂಥದ್ದು. ಮತ್ತು ಬೆಲ್ಲ ಕಾಲು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ ನೋಡಿ, ಈ ಥರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅಷ್ಟೇ ಪೂರ್ತಿಯಾಗಿ ಒಂದು ಕಪ್ನಷ್ಟಿದೆ. ನೆಕ್ಸ್ಟು ಹುರ್ಗಡ್ಲೆ ಹುರ್ಗಡ್ಲೆ ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಮತ್ತು ಎಳ್ಳು ಅಷ್ಟೇ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಇದು ಒಂದು ನೂರು ಗ್ರಾಮ್ ಏನೋ ಇದೆ ಎಳ್ಳು. ಎಳ್ಳು, ಕೊಬ್ಬರಿ, ಕಡಲೆಕಾಯಿ ಬೀಜ, ಬೆಲ್ಲ, ಹುರಿಗಡಲೆ ಇದಿಷ್ಟೂ ಐದು ಪದಾರ್ಥಗಳನ್ನು ಒಟ್ಟಿಗೆ ಬೆರೆಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗೆ. ನಾನಿಲ್ಲಿ ಜೀರಿಗೆ ಪೆಪ್ರಮೆಂಟು ಮತ್ತು ಬತಾಸು ಅಂತೀವಲ್ಲ ಅದ್ಯಾವುದೂ ಹಾಕೋತಾ ಇಲ್ಲ, ನಂಗೆ ಅದೇನೋ ಅದು ಹಾಕೊಳ್ಳೋಕೆ ಇಷ್ಟ ಇಲ್ಲ. ಟ್ರೆಡಿಷನಲ್ ಆಗಿರೋ ಟ್ರೆಡಿಷ್ನಲ್ ಆಗೇ ಇರಬೇಕು, ಹೀಗೆ ತಿನ್ನಬೇಕು. ಜೀರಿಗೆ ಪೆಪ್ರಮೆಂಟ್ ಹಾಕಿದ್ರೆ ಕಲರ್ಫುಲ್ ಆಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಬಟ್ ನನಗೇನೋ ಅದು ಹಾಕಿದ್ರೆ ನಾನು ತಿನ್ನೋದಿಲ್ಲ. ಬೇರೆಯವ್ರು ಕೊಟ್ಟರು ಅದ್ರಲ್ಲಿ ಹಾಕಿದ್ರೂ ಅದನ್ನು ತೆಗೆದ್ಬಿಟ್ಟು ತಿಂತೀನಿ ನಾನು. ನಿಮ್ಗೆ ಇಷ್ಟ ಇದ್ದರೆ ಖಂಡಿತ ಹಾಕ್ಕೊಳ್ಳಿ. ನೀವು ಇದನ್ನು ಕೊಡಬೇಕಾದ್ರೆ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಕೊಡಿ, ಅಥವಾ ನೀವು ಬಾಕ್ಸ್ ಕೊಡ್ತೀನಿ, ಗಿಫ್ಟ್ ಬಾಕ್ಸ್ ಕೊಡ್ತೀನಿ ಅನ್ನೋದಾದರೆ ಅದರೊಳಗೆ ಹಾಕ್ಕೊಡ್ಬೋದು. ಇದನ್ನು ಮಾಡ್ಕೊಳ್ಳೋದೇನು ಕಷ್ಟ ಏನಿಲ್ಲ, ತುಂಬಾ ಈಸಿ. ಹಬ್ಬದ ಹಿಂದಿನ ದಿವಸ ಮಾಡಿಕೊಂಡ್ರೂ ನಡೆಯುತ್ತೆ.
ನಾನು ಮಾಡಿರೋವಂಥ ಅಳತೆಲಿ ಎಳ್ಳು ಬೆಲ್ಲ ನೀವು ಚಿಕ್ಕ ಚಿಕ್ಕ ಪ್ಯಾಕೆಟ್ ಕೊಡ್ತೀನಿ ಅನ್ನೋದಾದರೆ ಒಂದು ಹತ್ತು ಹನ್ನೆರಡು ಆಗುತ್ತೆ. ಇಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋ ಅಂಥ ಪ್ಯಾಕೆಟಲ್ಲಿ ಜಾಸ್ತಿ ಕೊಡ್ತೀನಿ ನಾನು ಅನ್ನೋದಾದರೆ ಒಂದು ಎಂಟೊಂಬತ್ತು ಪ್ಯಾಕೆಟ್ಗಳಾಗುತ್ತೆ. ಫ್ರೆಂಡ್ಸ್, ನನ್ನ ಹತ್ರ ಈಗ ಸದ್ಯಕ್ಕೆ ಸಕ್ಕರೆ ಹೆಚ್ಚಿಲ್ಲ, ಬೆಲ್ಲದ ಹೆಚ್ಚನ್ನೇ ಇಟ್ಟು ನಿಮ್ಮೆಲ್ಲರಿಗೂ ನಾನು ಹೇಳ್ಬಿಡ್ತಾ ಇದ್ದೀನಿ. ಹ್ಯಾಪಿ ಸಂಕ್ರಾಂತಿ. ದೊಡ್ಡವ್ರು ಯಾವಾಗಲೂ ಒಂದು ಗಾದೆ ಮಾತು ಹೇಳ್ತಿರ್ತಾರೆ, ಹಬ್ಬದ ದಿವಸ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ. ಹಾಗೆಯೇ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಳ್ಳೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.